ಹಾಯ್, ಹಲೋ, ನಮಸ್ಕಾರ. Sri R Stories ಚಾನೆಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಕೋಪದ ಕೈಗೆ ಬುದ್ಧಿ ಕೊಟ್ಟಾಗ, ಅವಸರದಿಂದ ಯೋಚನೆ ಮಾಡಿದಾಗ, ಜೀವನದಲ್ಲಿ ಎಲ್ಲವೂ ಒಂದೇ ರೀತಿಯಲ್ಲಿ ಹೋಗ್ತಾ ಇದ್ದಾಗ ಬರುವಂತಹ ಏಳು ಬೀಳಿನಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ, ಇದೆಲ್ಲವನ್ನು ಕೂಡ ಇವತ್ತಿನ ಈ ಕಥೆಯಿಂದ ನಾವು ತಿಳ್ಕೊಬಹುದು. ಬನ್ನಿ ಹಾಗಿದ್ರೆ ಹೆಚ್ಚು ತಡ ಮಾಡದೆ ಇವತ್ತಿನ ಈ ಎಪಿಸೋಡ್ನ ಶುರು ಮಾಡೋಣ. ಇದು ರಾಮಯ್ಯ ಅನ್ನುವಂತಹ ಒಬ್ಬ ಪುಟ್ಟ ವ್ಯಾಪಾರಿಯ ಕತೆ. ರಾಮಯ್ಯ ಇರುವಂತಹ ಹಳ್ಳಿಯಲ್ಲಿ ಇದ್ದದ್ದು ಅವನೊಬ್ಬನದ್ದೇ ದಿನಸಿ ಅಂಗಡಿ. ಹಾಗಾಗಿ ಅವನ ವ್ಯಾಪಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರ್ತಾ ಇರಲಿಲ್ಲ. ಹಾಗೆ ರಾಮಯ್ಯ ಒಂದು ನಾಯಿಯನ್ನ ಸಾಕಿದ್ದ. ಅದರ ಹೆಸರು ಭೀಮ. ರಾಮಯ್ಯನಿಗೆ ಭೀಮ ಅವನ ಜೊತೆಲಿದ್ದರೆ ಏನೋ ಒಂದು ರೀತಿಯ ಧೈರ್ಯ. ಕಳ್ಳ ಕಾಕರು ಅಂಗಡಿಯ ಕಡೆ ಬರದೇ ಇರೋ ರೀತಿಯಲ್ಲಿ ಭೀಮ ಅಂಗಡಿಯನ್ನ ಕಾಯ್ತಾ ಇದ್ದ. ರಾಮಯ್ಯನ ವ್ಯಾಪಾರದಲ್ಲೂ ಲಾಭ ನೋಡೋದಕ್ಕೆ ಶುರು ಮಾಡಿದ್ದ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ಆತನೊಬ್ಬನಿಗೆ ಕೆಲಸ ಮಾಡೋದು ಕಷ್ಟ ಆಗೋದಕ್ಕೆ ಶುರುವಾಗಿತ್ತು. ಹಾಗಾಗಿ ಆತ ತನ್ನ ಸ್ನೇಹಿತನ ಮಗನನ್ನ ಕೆಲಸಕ್ಕೆ ಇಟ್ಕೋತಾನೆ. ರಾಮಯ್ಯ ಅವನ ಸ್ನೇಹಿತನ ಮಗನನ್ನ ತುಂಬಾ ನಂಬಿದ್ದ. ಹಾಗಾಗಿ ಅವನ ನಂಬಿಕೆಯ ಮೇಲೇನೆ 2-3 ದಿನಗಳವರೆಗೆ ರಾಮಯ್ಯ ಒಮ್ಮೊಮ್ಮೆ ಅಂಗಡಿಯನ್ನ ಬಿಟ್ಟು ಹೋಗ್ತಾ ಇದ್ದ. ಆದರೆ ಅದೇ ರೀತಿಯ ಮನಸ್ಥಿತಿ ಅವನ ಸ್ನೇಹಿತನ ಮಗನಿಗೆ ಇರಲಿಲ್ಲ. ಅವನು ರಾಮಯ್ಯನ ಬೆನ್ನ ಹಿಂದೆನೆ ಚೂರಿ ಹಾಕೋದಕ್ಕೆ ಶುರು ಮಾಡಿದ್ದ. ಹಂತ ಹಂತವಾಗಿ ರಾಮಯ್ಯನನ್ನ ಮುಳುಗ್ಸೋದಕ್ಕೆ ಶುರು ಮಾಡಿದ್ದ. ಕೊನೆಗೊಂದು ದಿನ ಸಂಪೂರ್ಣವಾಗಿ ರಾಮಯ್ಯನಿಗೆ ನಷ್ಟ ಆಗಿ ಹೋಯ್ತು. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ ರಾಮಯ್ಯನ ಬಳಿ ಒಂದು ಬಿಡಿಗಾಸು ಕೂಡ ಉಳಿಲಿಲ್ಲ. ಈಗ ರಾಮಯ್ಯ ಮತ್ತೆ ತನ್ನ ವ್ಯಾಪಾರವನ್ನ ಮೊದಲಿನಿಂದ ಶುರು ಮಾಡ್ಬೇಕಿತ್ತು. ಆದರೆ ಆತನ ಬಳಿ ಇದ್ದದ್ದು ಆತ ಪ್ರೀತಿಯಿಂದ ಸಾಕಿದ್ದ ಆ ನಾಯಿ ಮಾತ್ರ. ಇನ್ನೇನು ಮಾಡೋದು, ಇದೇ ರೀತಿ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನನ್ನ ಜೀವನ ಸಾಗೋದಿಲ್ಲ, ಹೇಗಾದ್ರೂ ಮಾಡಿ ಒಂದಷ್ಟು ದುಡ್ಡಿನ ವ್ಯವಸ್ಥೆಯನ್ನ ಮಾಡ್ಕೊಂಡು ಮತ್ತೆ ನಾನು ನನ್ನ ವ್ಯಾಪಾರವನ್ನ ಶುರು ಮಾಡ್ಬೇಕು ಅಂತ ರಾಮಯ್ಯ ನಿರ್ಧಾರ ಮಾಡ್ತಾನೆ. ಅದೇ ಊರಿನ ಸಾವ್ಕಾರ್ ಸಿದ್ದಪ್ಪನ ಬಳಿ ಹೋಗ್ತಾನೆ. ಸಾವ್ಕಾರ್ ಸಿದ್ದಪ್ಪನ ಬಳಿ ಹೋಗಿ, ಸಾವ್ಕಾರ್ರೆ, ನಾನು ನನ್ನ ವ್ಯಾಪಾರದಲ್ಲಿ ನಷ್ಟವನ್ನ ನೋಡಿದ್ದೀನಿ. ಈಗ ನನ್ನ ಹತ್ರ 1 ರೂಪಾಯಿ ಕೂಡ ಇಲ್ಲ. ನೀವು ದೊಡ್ಡ ಮನಸ್ಸು ಮಾಡಿ ನನಗೆ ಸ್ವಲ್ಪ ಸಾಲ ಅಂತ ಕೊಟ್ರೆ ಆ ಸಾಲದಿಂದ ನಾನು ವ್ಯಾಪಾರ ಮಾಡಿ ಆದಷ್ಟು ಬೇಗ ನಿಮ್ಮ ಸಾಲವನ್ನ ತೀರಿಸ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸಾವ್ಕಾರ್ ಸಿದ್ದಪ್ಪ, ಒಪ್ಕೋತೀನಿ ರಾಮಯ್ಯ, ನಿನಗೆ ಕಷ್ಟ ಇದೆ, ಸಾಲ ಕೇಳ್ಕೊಂಡ್ ಬಂದಿದ್ಯಾ, ಖಂಡಿತವಾಗ್ಲೂ ಕೊಡ್ತೀನಿ. ಆದ್ರೆ ಅದಕ್ಕೋಸ್ಕರ ನೀನು ನನ್ನ ಬಳಿ ಏನನ್ನಾದ್ರೂ ಅಡ ಇಡಲೇಬೇಕು, ಅದಿಲ್ಲದೆ ನಾನ್ ಸಾಲ ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ಆಗ ರಾಮಯ್ಯ, ಸಾವ್ಕಾರ್ರೆ, ಆಗ್ಲೇ ಹೇಳ್ದೆ, ನನ್ನ ಬಳಿ ಈಗ 1 ರೂಪಾಯಿ ಸಹ ಇಲ್ಲ, ನಾನ್ ನಿಮ್ಮ ಬಳಿ ಏನನ್ನ ಅಡ ಇಡ್ಲಿ ಅಂತ ಕೇಳ್ತಾನೆ. ಅದಕ್ಕೆ ಸಾವ್ಕಾರ್ ಸಿದ್ದಪ್ಪ ಹೇಳ್ತಾನೆ, ಊರಲ್ಲೆಲ್ಲ ನಿನ್ನ ನಾಯಿಯ ಬಗ್ಗೆ ಕೇಳಿದ್ದೀನಿ, ಹಾಗಾಗಿ ನೀನು ನಿನ್ನ ನಾಯಿಯನ್ನೇ ನನ್ನ ಬಳಿ ಬಿಟ್ಟು ಹೋಗು, ನೀನು ಸಾಲ ತೀರಿಸುವ ದಿನ ಬಂದು ನಿನ್ನ ನಾಯಿಯನ್ನ ಬಿಡಿಸ್ಕೊಂಡು ಹೋಗು ಅಂತ ಹೇಳ್ತಾನೆ. ಸಾವ್ಕಾರ್ ಸಿದ್ದಪ್ಪನ ಮಾತಿಗೆ ಒಪ್ಪಿಕೊಂಡು ರಾಮಯ್ಯ ತನ್ನ ಮಗನಂತೆ ಸಾಕಿದ್ದಂತಹ ನಾಯಿಯನ್ನ ಅಲ್ಲೇ ಬಿಟ್ಟು ಹೋಗ್ತಾನೆ. ದಿನಗಳು ಕಳೆಯುತ್ತೆ. ಭೀಮ ಮೊದಮೊದಲು ಸ್ವಲ್ಪ ಕಷ್ಟಪಟ್ಟರು ಕೂಡ ನಂತರ ಸಾವ್ಕಾರ್ ಸಿದ್ದಪ್ಪನ ಮನೆಯಲ್ಲಿ ಇರೋದಕ್ಕೆ ಹೊಂದ್ಕೊಳ್ತಾನೆ. ಮೊದಲು ಹೇಗೆ ರಾಮಯ್ಯನ ಬಳಿ ನಿಯತ್ತಾಗಿ ಇದ್ನೋ ಅದೇ ರೀತಿ ಇಲ್ಲೂ ಕೂಡ ಇರ್ತಾನೆ. ಒಮ್ಮೆ ರಾತ್ರಿ ಸಾವ್ಕಾರ್ ಸಿದ್ದಪ್ಪನ ಮನೆಗೆ ಕಳ್ಳರು ಬರ್ತಾರೆ. ಸಾವ್ಕಾರ್ ಸಿದ್ದಪ್ಪನಿಗೆ ಗೊತ್ತಿಲ್ಲದ ರೀತಿಯಲ್ಲಿ ಕಳ್ಳರು ಮನೆಗೆ ನುಗ್ಗಿ ಅವನ ಖಜಾನೆಯಲ್ಲಿದ್ದಂತಹ ನಗದು ಆಭರಣಗಳೆಲ್ಲವನ್ನು ತೆಗೆದುಕೊಂಡು ಅಲ್ಲಿಂದ ಪರಾರಿ ಆಗೋಕೆ ಶುರು ಆಗ್ತಾರೆ. ಇದನ್ನ ಭೀಮಾ ನೋಡ್ತಾನೆ. ನೋಡಿದ ತಕ್ಷಣ ಬೊಗಳ್ಬೇಕು ಅಂತ ಅನ್ಸುತ್ತೆ ಅದಕ್ಕೆ. ಆದ್ರೆ ಅವನಲ್ಲಿ ಒಂದು ಯೋಚನೆಯನ್ನ ಮಾಡ್ತಾನೆ. ಕತ್ತಲಾಗಿದೆ, ಈಗ ನಾನೇನಾದ್ರೂ ಬೊಗಳಿದ್ರೆ ಈ ಕಳ್ಳರು ಗಂಟಿನ ಸಮೇತ ಕತ್ತಲಲ್ಲಿ ಮಾಯವಾಗಿ ಬಿಡ್ತಾರೆ, ಎಲ್ಲಿ ಹೋದ್ರು ಅಂತ ಗೊತ್ತಾಗೋದಿಲ್ಲ, ನಾನು ಬೊಗಳೋದಿಲ್ಲ ಅಂತ ಸುಮ್ನೆ ಆಗ್ತಾರೆ. ಆ ಕಳ್ಳರು ಎಲ್ಲಿ ಹೋಗ್ತಾರೋ ಅವರನ್ನೇ ಹಿಂಬಾಲಿಸಿಕೊಂಡು ನಾಯಿ ಹೋಗುತ್ತೆ. ಕಳ್ಳರು ಊರಿನಿಂದ ಹೊರಗೆ ಹೋಗಿ ಒಂದು ಕಾಡಿನ ಬಳಿ ಗುಂಡಿಯನ್ನ ತೋಡಿ, ಸದ್ಯಕ್ಕೆ ಈ ಹಣದ ಗಂಟನ್ನ ಇಲ್ಲೇ ಇಡೋಣ, 2-3 ದಿನಗಳ ನಂತರ ಬಂದು ಇದನ್ನು ನಾವು ತೆಗೆದುಕೊಂಡು ಹೋಗೋಣ ಅಂತ ನಿರ್ಧಾರ ಮಾಡಿ ಅಲ್ಲಿ ಒಂದು ಗುಂಡಿಯನ್ನ ತೋಡಿ ಅವರು ಕದ್ದಂತಹ ವಸ್ತುಗಳನ್ನೆಲ್ಲವನ್ನು ಅದರಲ್ಲಿ ಇಟ್ಟು ಹೊರಡ್ತಾರೆ. ಇದನ್ನ ನೋಡಿ ಭೀಮಾ ಸೀದಾ ಸಾವ್ಕಾರ್ ಸಿದ್ದಪ್ಪನ ಮನೆಗೆ ಬರ್ತಾನೆ. ಸಿದ್ದಪ್ಪ ಗಾಢವಾದ ನಿದ್ರೆಯಲ್ಲಿರ್ತಾನೆ. ಜೋರಾಗಿ ಬೊಗಳಿ ಸಿದ್ದಪ್ಪನನ್ನ ಎಬ್ಬಿಸ್ತಾನೆ. ಅರೆ, ಈ ನಾಯಿಗೆ ಏನಾಯ್ತು, ಇಷ್ಟೊತ್ನಲ್ಲಿ ಈ ರೀತಿ ಬೊಗಳ್ತಿದ್ಯಲ್ಲ ಅಂತ ಸಿದ್ದಪ್ಪ ಎದ್ದು ನೋಡ್ತಾನೆ. ಹಾಗೆ ಕೇಳ್ತಾನೆ, ಏ ಭೀಮಾ, ನಿನ್ಗೇನಾಯ್ತು, ಯಾಕೆ ರಾತ್ರಿ ಇಷ್ಟೊತ್ತಲ್ಲಿ ಈ ರೀತಿ ಬೊಗಳ್ತಾ ಇದೀಯಾ ಅಂತ ಪ್ರಶ್ನೆ ಮಾಡ್ತಾನೆ. ಭೀಮಾ ಸಾವ್ಕಾರ್ ಸಿದ್ದಪ್ಪನ ಪಂಚೆಯನ್ನ ಬಾಯಿಂದ ಕಚ್ಕೊಂಡು, ಬನ್ನಿ ನಾನು ನಿಮ್ಗೇನೋ ತೋರಿಸ್ಬೇಕು ಅನ್ನೋ ಸನ್ನೆ ಮಾಡುವ ಮುಖಾಂತರ ಅವನನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ನೋಡ್ಬೇಕಾದ್ರೆ ಅವನ ಖಜಾನೆ ಖಾಲಿಯಾಗಿರುತ್ತೆ. ಅಯ್ಯೋ, ಕಳ್ಳರು ಬಂದು ನನ್ನ ಖಜಾನೆಯಲ್ಲಿ ಇದ್ದಂತಹ ಚಿನ್ನ ದುಡ್ಡು ಎಲ್ಲವನ್ನು ದೋಚ್ಕೊಂಡು ಹೋಗಿದ್ದಾರೆ, ಆಗ ಬೊಗಳೋದು ಬಿಟ್ಟು ಈಗ ಬೊಗಳ್ತಾ ಇದೀಯಾ ನೀನು ಅಂತ ಜೋರ್ ಮಾಡ್ತಾನೆ. ಅಲ್ಲಿಗೆ ನಿಲ್ಲದಂತಹ ಭೀಮಾ ಮತ್ತೆ ಸಿದ್ದಪ್ಪನನ್ನ ಕರೆದುಕೊಂಡು ಒಂದು ಕಡೆ ಹೋಗ್ತಾನೆ, ಅದೇ ಆ ಕಾಡಿನ ಬಳಿ. ಇಲ್ಲಿಗೆ ಯಾಕೆ ಬರ್ತಾ ಇದೀವಿ ಅಂತ ತುಂಬಾ ಪ್ರಶ್ನೆ ಮಾಡ್ತಾನೆ ಸಿದ್ದಪ್ಪ. ಭೀಮಾ ಎಲ್ಲದಕ್ಕೂ ಉತ್ತರವನ್ನ ಕೊಡುವ ರೀತಿಯಲ್ಲಿ ಬನ್ನಿ ಬನ್ನಿ ಅಂತ ಸಿದ್ದಪ್ಪನನ್ನ ಕರ್ಕೊಂಡು ಹೋಗ್ತಾನೆ. ಅಲ್ಲೊಂದು ಗುಂಡಿ ಇರುತ್ತೆ. ಗುಂಡಿಯ ಬಳಿ ಹೋಗಿ ಆ ಮಣ್ಣನ್ನ ಕೆತ್ಕೋದಕ್ಕೆ ಶುರು ಮಾಡ್ತಾನೆ. ಇದೇನೋ ತೋರ್ಸಕ್ ಹೊರಟಿದ್ಯಲ್ಲ, ನಾನು ನೋಡ್ತೀನಿ ಅಂತ ಹೇಳಿ ಸಿದ್ದಪ್ಪ ಆ ಗುಂಡಿಯನ್ನ ಅಗಿತಾನೆ. ಅಲ್ಲಿ ಆತ ಕಳ್ಕೊಂಡಿದ್ದಂತಹ ಚಿನ್ನ ಹಣ ಎಲ್ಲವೂ ಇರುತ್ತೆ. ಇದನ್ನ ನೋಡಿ ಅವನಿಗೆ ಆಶ್ಚರ್ಯ ಆಗತ್ತೆ. ಅರೆ, ನಾನು ಕಳ್ಕೊಂಡಂತಹ ನನ್ನ ಅಷ್ಟೂ ಸಂಪತ್ತನ್ನ ನೀನ್ ಹುಡುಕು ಕೊಟ್ಟಿದ್ಯಾ, ತುಂಬಾ ಸಂತೋಷ ಆಯ್ತು ಅಂತ ಹೇಳಿ ಭೀಮನ ಜೊತೆಗೆ ತನ್ನ ಸಂಪತ್ತನ್ನ ತೆಗೆದುಕೊಂಡು ಮನೆಗೆ ಬರ್ತಾನೆ. ಮಾರನೇ ದಿನ ಬೆಳಗ್ಗೆನೆ ಸಿದ್ದಪ್ಪ ಒಂದು ಪತ್ರವನ್ನ ಬರೆದು ಆ ಪತ್ರವನ್ನ ಆ ನಾಯಿಯ ಕತ್ತಿಗೆ ಕಟ್ಟುತ್ತಾನೆ. ಆ ಪತ್ರದಲ್ಲಿ ಬರ್ದಿರ್ತಾನೆ, ಅದು ರಾಮಯ್ಯನಿಗೆ, ನಿನ್ನ ನಿಯತ್ತಿನ ನಾಯಿಯ ಸಹಾಯದಿಂದ ನಾನು ನನ್ನ ಸಂಪೂರ್ಣ ಸ್ವತ್ತನ್ನ ಇವತ್ತು ಮರಳಿ ಪಡೆದಿದ್ದೀನಿ, ನನಗೆ ಇದರಿಂದ ತುಂಬಾ ಉಪಕಾರ ಆಗಿದೆ, ಹಾಗಾಗಿ ನಾನು ನಿನ್ನ ಸಾಲವನ್ನ ಮನ್ನಾ ಮಾಡ್ತಾ ಇದ್ದೇನೆ. ಮುಂದೊಂದು ದಿನ ನಿನಗೆ ಏನೇ ಸಹಾಯ ಬೇಕಿದ್ರು ಕೂಡ ನೀನು ನನ್ನ ಮನೆಯ ಬಳಿ ಬರಬಹುದು ಅಂತ ಆ ಪತ್ರದಲ್ಲಿ ಬರ್ದಿರುತ್ತೆ. ಹಾಗೆ ಭೀಮನಿಗೆ ಹೇಳ್ತಾನೆ, ನೋಡು ಭೀಮ, ಇಷ್ಟು ದಿನ ನೀನು ನಮ್ಮ ಮನೆಯಲ್ಲಿದ್ದೆ, ನಿನ್ನಿಂದ ನನಗೆ ತುಂಬಾ ಉಪಕಾರ ಆಗಿದೆ, ಇವತ್ತು ನಿನಗೆ ಬಿಡುಗಡೆ, ಹೋಗು, ನೀನು ನಿನ್ನ ಮುಂಚಿನ ಸಾಹುಕಾರನ ಬಳಿಯೇ ಇರು, ಸಂತೋಷವಾಗಿ ಇರು, ನೆಮ್ಮದಿಯಿಂದ ಇರು ಅಂತ ಹೇಳಿ ಕಳಿಸ್ತಾನೆ.
ಭೀಮನಿಗೆ ಎಲ್ಲಿಲ್ಲದ ಸಂತೋಷ. ಅರೆ, ನಾನು ಮತ್ತೆ ನನ್ನ ಸಾಹುಕಾರನ ಬಳಿ ಹೋಗ್ತೀನಿ, ಮುಂಚೆ ಹೇಗಿದ್ನ ಅವನ ಜೊತೆ ಹಾಗೆ ಸಂತೋಷದಿಂದ ಖುಷಿಯಾಗಿ ಇರ್ಬೋದು ಅಂತ ಹೇಳಿ ಜೋರಾಗಿ ಖುಷಿಯಾಗಿ ಬೊಗಳ್ತಾ ತನ್ನ ಮನೆಯ ಬಳಿ ಬರ್ತಾನೆ. ಅದೇ ದಿನ ರಾಮಯ್ಯ ಸಾಹುಕಾರನಿಗೆ ಕೊಡಬೇಕಾಗಿದ್ದಂತಹ ಹಣವನ್ನೆಲ್ಲ ಕೂಡ ಸಂಪಾದನೆ ಮಾಡಿ ಅದನ್ನ ತೆಗೆದುಕೊಂಡು ಸಾಹುಕಾರ ಸಿದ್ದಪ್ಪನ ಮನೆಯ ಬಳಿಗೆ ಹೊರಟಿರ್ತಾನೆ. ಅವನಿಗೆ ದೂರದಿಂದ ತನ್ನ ನಾಯಿ ಭೀಮ ಅವನತ್ತಾನೆ ಬೊಗಳ್ತಾ ಓಡ್ ಬರ್ತಾ ಇರೋದು ಕಾಣಿಸುತ್ತೆ. ಇದನ್ನ ನೋಡ್ತಾ ಇದ್ದ ಹಾಗೇನೆ ರಾಮಯ್ಯನಿಗೆ ಎಲ್ಲಿಲ್ಲದ ಸಿಟ್ಟು ಬರುತ್ತೆ. ಅರೆ, ಈ ನಾಯಿಯನ್ನ ನಾನು ಸಾಹುಕಾರ ಸಿದ್ದಪ್ಪನ ಬಳಿ ಅಡ ಇಟ್ಟು ಬಂದಿದ್ದೆ, ನಾನು ಸಾಲ ತೀರಿಸುವ ಮೊದಲೇ ಈ ನಾಯಿ ಪ್ರಾಯಶಃ ತಪ್ಪಿಸ್ಕೊಂಡು ಇಲ್ಲಿಗೆ ಬರ್ತಾ ಇದೆ, ಇದು ನನಗೆ ಆಗಿರುವಂತಹ ಅವಮಾನ, ನಾನು ಸಿದ್ದಪ್ಪನಿಗೆ ಮಾಡಿದಂತಹ ಮೋಸ ಅನ್ನೋ ರೀತಿ ಆಗತ್ತೆ ಅಂತ ಸ್ವಲ್ಪನೂ ಯೋಚನೆ ಮಾಡದೆ ನಾಯಿ ತನ್ನ ಬಳಿ ಬರ್ತಾ ಇದ್ದ ಹಾಗೇನೆ ಅಲ್ಲೇ ಹತ್ತಿರದಲ್ಲಿ ಕೈಗೆ ಸಿಕ್ಕಂತಹ ಒಂದು ದೊಣ್ಣೆಯನ್ನ ತೆಗೆದುಕೊಂಡು ಜೋರಾಗಿ ನಾಯಿಯ ತಲೆಗೆ ಹೊಡಿತಾನೆ. ನಾಯಿ ಅಲ್ಲೇ ಸತ್ತು ಬೀಳುತ್ತೆ. ಆಗ ಅವನ ಕಣ್ಣಿಗೆ ನಾಯಿಯ ಕುತ್ತಿಗೆ ಕಟ್ಟಿದ್ದಂತಹ ಆ ಪತ್ರ ಕಾಣಿಸುತ್ತೆ. ಪತ್ರವನ್ನ ತೆಗೆದುಕೊಂಡು ಓದ್ತಾನೆ. ಅದರಲ್ಲಿ ಸಿದ್ದಪ್ಪ ಬರೆದಿದ್ದಂತಹ ವಿಷಯ ಅವನಿಗೆ ಅರ್ಥ ಆಗುತ್ತೆ. ಆ ಕ್ಷಣಕ್ಕೆ ಅವನು ಮಾಡಿದಂತಹ ಆ ಘೋರವಾದ ತಪ್ಪು ಅವನಿಗೆ ಅರ್ಥ ಆಗುತ್ತೆ. ತುಂಬಾ ಬೇಜಾರ್ ಮಾಡ್ಕೋತಾನೆ. ನಾಯಿಯನ್ನ ತಬ್ಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಏನಾದ್ರೂ ಪ್ರಯೋಜನ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ನಾಯಿ ಸತ್ತಾಗಿತ್ತು. ಸ್ನೇಹಿತರೆ, ಈ ಕತೆ ಕೇಳಿದ್ರಲ್ಲ, ಈ ಕತೆಯಿಂದ ಸಾಕಷ್ಟು ವಿಷಯವನ್ನ ತಿಳ್ಕೊಬೋದು. ಮೊದಲನೇದಾಗಿ, ಜೀವನದಲ್ಲಿ ಏಳು ಬೀಳು ಸಹಜವಾಗಿ ಇರುತ್ತೆ. ಬಿದ್ದಾಗ ಮತ್ತೆ ಅಲ್ಲಿಂದ ಶುರು ಮಾಡ್ಬೇಕಾಗಿರೋದು ಮನುಜನ ಸಹಜ ಗುಣ. ಆದ್ರೆ ಬೀಳೋದಕ್ಕೆ ನಾವು ಗೊತ್ತಿದ್ದು ಗೊತ್ತಿದ್ದು ಮಾಡುವಂತಹ ತಪ್ಪುಗಳು ಕಾರಣ ಆಗ್ಬಾರ್ದು. ನಮ್ಮವರನ್ನ ನಾವು ನಂಬ್ತೀವಿ, ಅವ್ರ ಜೊತೆ ವ್ಯವಹಾರವನ್ನು ಮಾಡ್ತೀವಿ. ಆದರೆ ಜಾಗರೂಕರಾಗಿರ್ಬೇಕಾಗಿರೋದು ನಮ್ಮದೇ ಜವಾಬ್ದಾರಿ. ಅರೆ, ನಮ್ಮವ್ರು ಇದಾರಲ್ಲ ನೋಡ್ಕೋತಾರೆ ಬಿಡಿ ಅನ್ನುವಂತಹ ಬೇಜವಾಬ್ದಾರಿತನದಿಂದಲೇ ಎಷ್ಟೋ ಜನ ಜೀವನದಲ್ಲಿ ಸೋತಿದ್ದಾರೆ. ಹಾಗೆ ನಮಗೆ ಯಾರಾದ್ರೂ ಮಾಡುವಂತಹ ಸಹಾಯವನ್ನ ಸ್ಮರಿಸೋದು. ಸಿದ್ದಪ್ಪ ತನ್ನ ಸರ್ವ ಸಂಪತ್ತನ್ನೇ ಕಳ್ಕೊಳ್ತಿದ್ದ. ಭೀಮ ಮಾಡಿದಂತಹ ಸಹಾಯವನ್ನ ಸ್ಮರಿಸುತ್ತಾ ಅವನು ರಾಮಯ್ಯನ ಸಾಲವನ್ನ ಸಂಪೂರ್ಣವಾಗಿ ಮನ್ನಾ ಮಾಡ್ತಾನೆ. ನಮಗೆ ಯಾರಾದ್ರೂ ಒಂದು ಸಹಾಯವನ್ನ ಮಾಡಿದಾಗ ಅವರಿಂದ ಏನೋ ಒಂದು ಒಳ್ಳೇದಾಗಿದೆ ಅಂತ ಆದಾಗ ಅದನ್ನ ಸ್ಮರಿಸ್ಬೇಕಾಗಿರೋದು ಮನುಜನ ಸಹಜ ಗುಣ. ಹಾಗೆ ಅವಸರದಲ್ಲಿ ತೆಗೆದುಕೊಳ್ಳುವಂತಹ ನಿರ್ಧಾರಗಳು. ಭೀಮ ತನ್ನ ಬಳಿ ಓಡ್ ಬರ್ತಾ ಇದ್ದಾನೆ ಅಂದಾಕ್ಷಣ ರಾಮಯ್ಯನ ತಲೆಗೆ ಬಂದಿದ್ದು ಒಂದೇ ಯೋಚನೆ, ಇವನು ಅಲ್ಲಿಂದ ತಪ್ಪಿಸ್ಕೊಂಡ್ ಬಂದಿದ್ದಾನೆ ಅಂತ. ಸಾಮಾನ್ಯವಾಗಿ ಮನುಜರಾದ ನಾವು ಎಷ್ಟೋ ವಿಷಯಗಳನ್ನ ಕಲ್ಪನೆಯಲ್ಲೇ ಊಹೆ ಮಾಡ್ಕೊಂಡು ಜೀವನವನ್ನ ಮಾಡ್ತಾ ಇರ್ತೀವಿ. ಯಾವುದೋ ಒಂದು ಘಟನೆ ನಡೆದ್ರೆ ಅದನ್ನ ಎರಡು ರೀತಿಯಲ್ಲಿ ಯೋಚನೆ ಮಾಡ್ಬೋದು, ಒಂದು ಪಾಸಿಟಿವ್ ಆಗಿ, ಒಂದು ನೆಗೆಟಿವ್ ಆಗಿ. ಆದ್ರೆ ಮನುಜನ ಗುಣ ಮೊದಲು ಯೋಚನೆ ಮಾಡೋದೇ ನೆಗೆಟಿವ್ ಆಗಿ. ಅಲ್ಲಿ ರಾಮಯ್ಯ ಸ್ವಲ್ಪ ತಾಳ್ಮೆ ತೆಗೆದುಕೊಂಡು, ಭೀಮಾ ಯಾಕೆ ಈ ರೀತಿ ಓಡ್ ಬರ್ತಾ ಇದ್ದಾನೆ, ಏನಾಗಿದೆ, ಅಕಸ್ಮಾತ್ ಅವನು ತಪ್ಪಿಸ್ಕೊಂಡು ಬಂದಿದ್ದೇ ಹೌದಾದರೆ ಮೊದಲು ಅವನನ್ನ ಕರೆದುಕೊಂಡು ಹೋಗಿ ಸಿದ್ದಪ್ಪ ಅವರ ಬಳಿ ನಾನು ಮಾಡಿದಂತಹ ಸಾಲವನ್ನ ತೀರಿಸಿ ಅವರ ಬಳಿ ಕ್ಷಮೆ ಕೇಳಿ ನಂತರ ಆತ ತನ್ನ ನಾಯಿಯನ್ನ ಕರ್ಕೊಂಡ್ ಬರ್ಬೋದಿತ್ತು. ಆದರೆ ಆತ ಕೋಪದ ಕೈಗೆ ಬುದ್ಧಿಯನ್ನ ಕೊಟ್ಟ. ಅವಸರದಲ್ಲಿ ತಾನೇ ಒಂದು ಅಚಾತುರ್ಯವನ್ನ ಮಾಡ್ಕೊಂಡ. ಸ್ನೇಹಿತರೆ, ಎಷ್ಟೋ ಸಲ ಒಂದು ಘಟನೆ ನಡೆದಾಗ ನಾವೇ ಊಹೆ ಮಾಡ್ಕೊಂತ ಇರ್ತೀವಿ, ಖಂಡಿತವಾಗ್ಲೂ ಇವರು ನನ್ ಬಗ್ಗೆ ಹಂಗೆ ಯೋಚನೆ ಮಾಡಿರ್ತಾರೆ, ಖಂಡಿತವಾಗ್ಲೂ ಇವರು ನನ್ ಬಗ್ಗೆ ಹೀಗೆ ಯೋಚನೆ ಮಾಡಿರ್ತಾರೆ ಅಂತ. ಖಂಡಿತವಾಗ್ಲೂ ಯಾರು ಯಾವ ರೀತಿಯಲ್ಲೂ ಯೋಚನೆ ಮಾಡಿರಲ್ಲ ಅನ್ನೋದೇ ವಾಸ್ತವ. ಯಾಕಂದ್ರೆ ಯಾರು ಯಾರ ಬಗ್ಗೆನೂ ಯೋಚನೆ ಮಾಡ್ತಾ ಕೂರುವಂತಹ ಕಾಲ ಇದಲ್ಲ. ಎಲ್ಲರಿಗೂ ಅವರದ್ದೇ ಆದಂತಹ ಜೀವನವಿದೆ, ಎಲ್ಲರಿಗೂ ಅವರದ್ದೇ ಆದಂತಹ ಪ್ರಯಾರಿಟೀಸ್ ಇದೆ. ಹಾಗಾಗಿ ಮುಂದಿನ ಸಲ ನಿಮ್ ಜೀವನದಲ್ಲಿ ಏನಾದ್ರೂ ಒಂದು ಘಟನೆ ಆದಾಗ ಇವ್ರೇನ್ ಅನ್ಕೊಂತಾರೋ ಅವ್ರೇನ್ ಅನ್ಕೊಂಡಿರ್ತಾರೋ ದಯವಿಟ್ಟು ಆ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ತಾಳ್ಮೆ ತಗೊಂಡು ಆ ಸಿಚುವೇಶನ್ಗೆ ಯಾವ ರೀತಿಯಲ್ಲಿ ನಾವು ಸ್ಪಂದಿಸ್ಬೇಕೋ ಆ ರೀತಿಯಲ್ಲಿ ಸ್ಪಂದಿಸ್ಬೇಕಾದ ರೀತಿಯಲ್ಲಿ ಯೋಚನೆ ಮಾಡೋಣ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಈ ಕತೆ ನಿಮಗೆ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಮರಿದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದನ್ನ ಇನ್ನಷ್ಟು ಜನರ ಜೊತೆ ಹಂಚ್ಕೋಬೇಕು ಅಂತಿದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ನಾನು ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಕತೆ ಜೊತೆಗೆ ಮತ್ತೊಂದು ಎಪಿಸೋಡಿನಲ್ಲಿ. ದಯವಿಟ್ಟು ಮರಿದೆ ಚಾನೆಲ್ನ Subscribe ಮಾಡ್ಕೊಳ್ಳಿ. ನೀವು ಮಾಡುವಂತಹ ಒಂದು Subscribe ನಮಗೆ ಇನ್ನಷ್ಟು ಕತೆಗಳನ್ನ ನಿಮ್ಮ ಬಳಿ ತರಬೇಕು ಅನ್ನುವಂತಹ ಸ್ಫೂರ್ತಿಯನ್ನ ಕೊಡುತ್ತೆ. ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.